ಹಾಂ ಸರ್.
ಟೊಮಾಟೊ ಹಚ್ಚಿ ಎಷ್ಟು ತಿಂಗಳಾಯ್ತು ಸರ್ ಇದು?
ಇದು ಸರ 80 ದಿವಸ ಆಯ್ತು ನೋಡಿರಿ.
ಹ್ಞೂ ಹ್ಞೂ 80 ದಿವಸ ಆಯಿತು.
80 ದಿವಸ ಆಯ್ತು. ಹ್ಞೂ ಸರ್.
ಹ್ಞೂ ಹ್ಞೂ ಮತ್ತು ಸರ್ ಎಲ್ಲರೂ ಇದಕ್ಕೆ ಕಡಿ ಅದು ಇದು ಹಚ್ತಾರೆ ಸರ್, ಕಟ್ಟಿಗೆ ಆಗಲಿ ಮತ್ತು ಬೊಂಬು ಆಗಲಿ ಹೂಳ್ತಾರೆ.
ಹ್ಞೂ ಸರ್.
ಆ ಥರ ನೀವೇನು ಮಾಡಿಲ್ಲ, ಕಾರಣ ಏನು?
ಸರ್ ಎಕ್ಕರ್ಕ ಒಂದು 60-70 ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್ ಅದು ಕಟ್ಗೆ ಕಟ್ಟೋದ್ರಿಂದ.
ಹ್ಞೂ ಹ್ಞೂ
ಮತ್ತು ಒಂದೊಂದು ಸಲ ರೇಟ್ ಡೌನ್ ಐತಂದ್ರೆ ಅಟ್ಟೇ ಆಗಲ್ಲ ಸರ್, 70-60 ಆಗಲ್ಲ, ಮತ್ತು ಅಷ್ಟು ಲಾಸ್ದಾಗ ಬರ್ತದೆ ಸರ್.
ಹಾಂ ಹ್ಞೂ ಹ್ಞೂ
ಇದು ಅಂತೂ ಖರ್ಚು ಕಮ್ಮಿ ಬರ್ತದೆ.
ಹಾಂ ಹಾಂ
ಬಟ್ ಟೊಮೆಟೊ ಕೊಳಲಿ ಕಮ್ಮಾಗಿ ನೀರು ಬಿಟ್ಟೆವು ಅಂದ್ರೆ ಬೆಸ್ಟ್ ಬರ್ತದೆ ನೋಡಿರಿ. ಎಷ್ಟು ಮಾಲ್ ಜಗ್ಗಿ ಅದ ಸರ್, ಎಕ್ಕರ್ಗೆ ಒಂದು 1000 ಕ್ಯಾರೆಟ್ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ರೇಟು ಇಲ್ಲೋದ್ರೆ ಅದು ಲಾಸ್ ಬರ್ತದೆ ಅಂತೇಳಿ ನಾವು ಕಟ್ಟಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸರ್. ಬೆಸ್ಟ್ ಏನಾಗಲ್ಲ ಸರ್, ಬೆಸ್ಟ್ ಅದ.
ಹಾಂ, ಸರಿಯಾಗದ ರೀ, ಏನಾಗಲ್ಲ.
ಹ್ಞೂ ಅದಕ್ಕೆ ಸ್ವಲ್ಪ ನೀರು ಕಮ್ಮಿ ಬಿಡಬೇಕು. 5 ಫೀಟಿಗೆ ಒಂದು ಗಳಿ ಬಿಟ್ಟು 5 ಫೀಟ್ ಹಿಂಗೆ
ಹಾಂ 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 ಹಾಂ
ಒಂದೊಂದು ಸಾಲ ಬಿಟ್ಟು 1.5 ಫೀಟಿಗೆ ಒಂದು ಸಸಿ ಹಚ್ಚಿದೇವೆ ಸರ್.
ಹ್ಞೂ ಹ್ಞೂ ಅಚ್ಚಾ, 1.5 ಫೀಟಿಗೆ ಒಂದೊಂದು ಸಸಿ ಹಚ್ಚಿರಿ, 5 ಫೀಟಿಗೆ ಒಂದೊಂದು ಲೈನ್ ಇಟ್ಕೊ, 5 ಫೀಟ್ ಇಟ್ಟಿರಿ Line to line.
ಹ್ಞೂ ಹಾಂ, ಈ ಲೈನ್ ಟು ಲೈನ್ 5 ಫೀಟ್ ಡಿಫ್ರೆನ್ಸ್. ಹ್ಞೂ ಸರ್. ಹಾಂ ರೀ, ಇದು ಅಡಿ ಚಕ್ಕರ್ ಹೊಲ ಅದ.
ಹ್ಞೂ ಹ್ಞೂ
ಒಂದು 2,500 ತನಕ ಕ್ಯಾರೆಟ್ ಬರ್ತಾವೆ ರೀ.
ಹ್ಞೂ ಹ್ಞೂ
ಹೆಂಗೆ ಮಾರಲಿ ಒಳ್ಳೇದ. ಒಂದು ಅಡಿ ಎಕರ್ಗೆ ಇದು ಎಷ್ಟು ಒಂದು 1 ಲಕ್ಷ ರೂಪಾಯಿ ಖರ್ಚು ಬಂದು ನೋಡ್ರಿ ಟೋಟಲ್.
ಹ್ಞೂ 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 ಹ್ಞೂ
ಸಸಿ, ಗೊಬ್ಬರ, ಔಷಧಿ ಇವೆಲ್ಲ ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಖರ್ಚು ಬಂದ ರೀ.
ಹ್ಞೂ ಹ್ಞೂ
ಇವು ಏನು ರೀ ಒಂದು ಬಾಕ್ಸು 300 ಭೀ ಮಾರಲಿ ಅಂದ್ರೆ ಭೀ ಒಂದು 2,000 ರೊಕ್ಕ ಎಷ್ಟಾಯ್ತ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಇದು ಬೆಸ್ಟ್ ಅದ ಸರ್ ರೈತರಿಗೆ.
ಹ್ಞೂ ಹ್ಞೂ ಅಚ್ಚಾ.
ಇನ್ವೆಸ್ಟ್ಮೆಂಟ್ ಕಡಿಮೆ ಮತ್ತು ಇಳುವರಿ ಬೆಸ್ಟ್ ಬರ್ತದೆ ರೀ.
ಹಾಂ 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 ಹ್ಞೂ ಹ್ಞೂ
ನೀರು ಕಡಿಮೆ ಬಿಡ್ಬೇಕು ಆಟೆ ಅದಕ್ಕೆ. ಈಗ ನೋಡ್ರಿ ಎಲ್ಲ ಎಲ್ಲ ಒಣಗಿದೆ ನೋಡ್ರಿ ಅಡಿ ಈಕ.
ಹೌದು ಹೌದು ಹೌದು. ಬುಡ್ದಾಗಂತೂ ಹಸಿದ.
ಹಾಂ ರೀ, ಬುಡದಾಗ ಹಸಿ ಅದ ನೋಡ್ರಿ ಏಕ.
ಹ್ಞೂ ಹ್ಞೂ ಇದಕ್ಕೆ ಏನೇನು ಮಾಡಿರಿ ಸರ್ ಸ್ಟಾರ್ಟಿಂಗ್ ಹೊಲಕ್ಕೆ?
ಏನಿಲ್ಲ ಸರ್, ಅದೇ ತಿಪ್ಪಿ ಗೊಬ್ಬರ ಒಂದು 10 ಟ್ರ್ಯಾಕ್ಟರ್ ಹಾಕಿದೆ ಅದಕ್ಕೆ ಅಡಿ ಚಕ್ಕರ.
ಹ್ಞೂ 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 ಹ್ಞೂ
ಆಮೇಲೆ ಸ್ವಲ್ಪ ಎರೆಹುಳಿನ ಗೊಬ್ಬರ ಹಾಕಿದೆವು, ನೀರು ಬಿಟ್ಕೋದಾಗ ಕುಂತಿದ್ದೆವು ಅಷ್ಟೇ ಸರ್.
ಹ್ಞೂ ಹ್ಞೂ ಬಸ್ ಅಷ್ಟೇ.
ಸದಿ ಕಳೆದೆ ಒಂದು ಪೈಕಿ.
ಇದು ಎಲ್ಲಿ ಯಾವ ಮಾರ್ಕೆಟ್ ಸಪ್ಲೈ ಮಾಡ್ತೀರಿ ಸರ್?
ಇದು ನಮ್ಮ ಸರ್ ನಾವು ಬೀದರ್ ಭಾಲ್ಕಿನೂ ಮಾಡ್ತೇವೆ, ಮತ್ತು ಹೈದ್ರಾಬಾದ್ ಮಾರ್ಕೆಟ್ನೂ ಹೋಯ್ತದೆ ಸರ್.
ಹ್ಞೂ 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 ಅವರೇ ಬಂದು ಒಯ್ತಾರೆ ರೀ?
ಹಿಂಗೆ ಇಲ್ಲ ಇಲ್ಲ ಸರ್, ನಾವು ಪಿಕಪ್ ಗಾಡಿದಾಗ 100 125 ಕ್ಯಾರೆಟ್ ಹಾಕೋದು ಒಯ್ಯೋದು.
ನೀವು ಲೋಡ್ ಮಾಡಿ ಹ್ಞೂ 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 ಇವಾಗ ಹೆಂಗದ ರೀ ಮಾರ್ಕೆಟ್?
ಹ್ಞೂ ಹಿಂಗೆ ಸರ್. 500 600.
ಹ್ಞೂ ಹ್ಞೂ ಹಾಂ
ಯಾಕಂದ್ರೆ ನಮ್ಮಲ್ಲಿ ಬಾಕ್ಸು 25 kg ಇರ್ತಾವೆ ಸರ್ ನಮ್ಮಲ್ಲಿ ಬಾಕ್ಸ್ಗಳು.
ಅಚ್ಚಾ.
ಆ ಕೋಲಾರ ಗೀಲಾರ ಏನು ಇರ್ತಂದ್ರೆ 15 kg ಇರ್ತಾವೆ, ನಮ್ಮಲ್ಲಿ 25 kg box ಇರ್ತದೆ ಸರ್.
ಹ್ಞೂ ಹ್ಞೂ
ಹ್ಞೂ
ಸರ್ ಇವಾಗ ಈಗ ತರ್ಬೂಜ್ ಹೇಳಿದ್ರಿ 1.5 ಲಕ್ಷ 1 ಎಕರ್ಗೆ ಪ್ರಾಫಿಟ್ ಸಿಗ್ಬೋದು ಅಂಥೇಳಿ. ಇದು ಟಮಾಟಾಗೆ ಸರ್ 1 ಎಕರ್ಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗ್ಬೋದು ಮತ್ತು ಇದರ ಪ್ರಾಫಿಟ್ ಎಷ್ಟು ಬರ್ಬೋದು?
ಹ್ಞೂ ಸರ್. ಇದು ನಮ್ದು ಇನ್ವೆಸ್ಟ್ಮೆಂಟು 50,000 ರಿಂದ 60,000 ತನಕ ಇದಕ್ಕೆ ಬರ್ತದೆ ರೀ.
ಹ್ಞೂ
ಕಟ್ಟಿದ್ರೆ 1,20,000 ತನಕ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟು ಬರ್ತದೆ. ಇದು ರೇಟ್ ಸಿಗೋದಿಲ್ಲಪ್ಪ. ಒಂದು 300 ಭೀ ಮಾಡಿ 200 ಭೀ ಮಾರ್ದು ಅಂದ್ರೆ ಕಮ್ಸಿ ಕಮ್ 3 ಲಕ್ಷ ನಮಗೆ ದುಡ್ಡು ಸಿಗ್ತದೆ ನೋಡ್ರಿ ಇದ್ರಾಗ.
ಹ್ಞೂ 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 ಎಕರ್ಗೆ 3 ಲಕ್ಷ ಕಮ್ಮಿ ಐತೆ.
ಅದಕ್ಕೆ ಕಮ್ಮಿ ಆದ್ರೆ ಕಮ್ಮಿ ಐತಿ. 1 ಲಕ್ಷ 2 ಲಕ್ಷ ಎತ್ತ ಹೋಗಿಲ್ಲ ರೀ.
ಹ್ಞೂ ಹ್ಞೂ ಒಂದು 2 ಲಕ್ಷ ಕಂಪಲ್ಸರಿ ಬಂದೇ ಬರ್ತದೆ ಎಲ್ಲ ಹೋಗಿ.
ಹ್ಞೂ ಹಾಂ, ಯಾವಾಗಾರ ಆಗೈತಂದ್ರೆ ಅದು ರೇಟ್ ಕಡಿಮೆ ಆಯ್ತು, ನಮ್ಗೆ ಲಾಸ್ ಹೆಚ್ಚಿಗೆ ಬರಲ್ಲ. ಇದು ಕಟ್ಟೋದ್ರಿಂದ ಕಟ್ಟಿದ್ರೆ ಲಾಸ್ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಿಂಗದ.
ಕಟ್ಟಿದ್ರೆ ಲಾಸ್ ಆಯ್ತದೆ, ಕಟ್ಟಲ್ ಹೋದ್ರೆ ಪ್ರಾಫಿಟ್.
ಹಾಂ, ಇದು ಸಣ್ಣ ರೈತರಿಗೆ.
ಹ್ಞೂ ಹ್ಞೂ ಸಣ್ಣ ರೈತರಿ.
ಇದು ದೊಡ್ಡ ಪ್ರಮಾಣದಾಗ ಏನದ ರೀ, ಅವರು ಲಾಸ್ನು ಆಟ ಇರ್ತದ, ಇನ್ಕಮ್ ಭೀ ಆಟ ಇರ್ತದೆ ರೀ, ಅವ್ರು ಕಟ್ತಾರೆ.
ಹೌದು ಹೌದು. ಹ್ಞೂ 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 ಹ್ಞೂ
ಇದೊಂದು ಸಣ್ಣ ರೈತರು ಎಕರೆ 2 ಎಕರೆ ಹಚ್ಚೋರು ಥೋಡ ಗುಂಜಾಸ್ ಕಮ್ಮಿ ಅದ, ಇದು ಕಟ್ಟಲ್ದಿ ಭೀ ಆಯ್ತು ಅಂತ ಹೇಳಿ ಒಂದು ಟ್ರೈ ಮಾಡಿ ನೋಡಿದೆ ಸರ್.
ಹ್ಞೂ ಹ್ಞೂ
ಹಾಂ,
ಸರಿ ಸರಿ ಸರ್. ಇದು ಎಷ್ಟು ಎಕರೆ ಹಾಕಿರಿ ಸರ್ ಇಲ್ಲಿ ಟೊಮಾಟೊ ನೀವು?
ಇದು ಅಡಿ ಚಕ್ಕರ ಅದ ನೋಡ್ರಿ, ಆ ಕಡೆ ಹಾರ್ವೆಸ್ಟಿಂಗ್ ನಡ್ದ ಅಲ್ಲಿ.
ಹ್ಞೂ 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 ಆಲ್ರೆಡಿ ಕಟಿಂಗ್ ನಡೆದು.
ಅಲ್ಲಿ ಕಲ್ಟತ್ತಾರ ನೋಡ್ರಿ. ಹ್ಞೂ ಹಾಂ, ಕಟಿಂಗ್ ನಡ್ದ ಸರ್. ಇದು ಸೆಕೆಂಡ್ ಕಟಿಂಗ್ ನಡ್ದ.
ಹ್ಞೂ
ಹ್ಞೂ
ಇದು ನೀವು ಹಚ್ಚಿದ ಮೇಲೆ ಎಷ್ಟು ದಿವ್ಸಕ್ಕೆ ಬರ್ತದೆ ಸರ್ ಟೊಮಾಟೊ?
ಇದು 75 ದಿವ್ಸ ಸ್ಟಾರ್ಟ್ ಆಯ್ತದ, ಯಾವಾಗ 70 ದಿವ್ಸಕ್ಕೆ ಆಯ್ತದ ಹಿಂಗೆ.
ಹ್ಞೂ ಅಚ್ಚಾ, ಎಷ್ಟು ಸಲ ನೀವು ಇದ್ರ ಹಾರ್ವೆಸ್ಟಿಂಗ್ ಮಾಡ್ತೀರಿ?
ಇದು 1 ಮಂತು 2 ಮಂತು ಹಿಂಗೆ ನಡೀತದೆ ಸರ್. ಅದು ನಾವು ಹ್ಯಾಂಗೆ ಜಾಕಿ ಮಾಡ್ಕೊಂಡೆ ಹಂಗೆ ನಡೀತದೆ ಸರ್ ಇದು ಸ್ವಲ್ಪ.
ಅಷ್ಟೇ ಡೇ? ಹ್ಞೂ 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 ಇದನ್ನು ಡೇ ಬೈ ಡೇ ಕಟ್ ಮಾಡ್ತೀರಾ ಸರ್?
ಹ್ಞೂ ಸರ್, 4 ದಿವಸ 5 ದಿವಸ 6 ದಿವ್ಸ ಹಾರ್ವೆಸ್ಟಿಂಗ್ ಆಯ್ತಾಯ್ತು ಸರ್.
ಹ್ಞೂ ಹ್ಞೂ
ಹ್ಞೂ
ಸರ್ ಇದು ಎಷ್ಟದ ಸರ್ ಶುಂಠಿ ಹಾಕಿದ್ದು?
ಒಂದು 2 ಎಕರೆ ಇದೆ ಸರ್.
ಹಾಂ ಹಾಂ ಎಷ್ಟು ದಿವಸ ಅದಾವರಿ ಇದು ಈಗ?
ನಾವಂತೂ ಜೂನ್ ತಿಂಗಳದಾಗ ಹಚ್ತೀವಿ ರೀ.
ಹಾಂ ಹಾಂ ಜೂನ್ ತಿಂಗಳಾಗ ಹಚ್ತೀರಿ.
ಹ್ಞೂ ಜನವರಿ ಫೆಬ್ರವರಿದಾಗ ಇದು ಹಾರ್ವೆಸ್ಟಿಂಗ್ ಬರ್ತದೆ ರೀ.
ಈ ಓಹೋ, ಜೂನ್ದಾಗ ಹಚ್ತೀರಿ, ಜನವರಿ ಫೆಬ್ರವರಿದಾಗ ಹಾರ್ವೆಸ್ಟಿಂಗ್ ಮಾಡ್ತೀರಿ.
ಹ್ಞೂ ಸರ್.
ಹ್ಞೂ ಹ್ಞೂ 2 ಎಕರೆಗೆ ಇದಕ್ಕೆ ಎಷ್ಟು ಬಂತು ಸರ್ ನಿಮಗೆ ಖರ್ಚು?
ನೋಡಿರಿ, ಇದು ಖರ್ಚು ಅಂದ್ರೆ ಹೆಂಗದ,
ಹಾಂ
1 ಎಕರ್ಗೆ 10 ಟ್ರ್ಯಾಕ್ಟರ್ ಗೊಬ್ಬರ ಹಾಕಿದ್ವಿ, ತಿಪ್ಪಿ ಗೊಬ್ಬರ.
ಹ್ಞೂ
10 1 ಎಕರ್ಗೆ ಒಂದು 30 ಟನ್ನು ಫ್ರೆಶ್ ಮಾಡಿ ಹಾಕಿದೇವೆ ರೀ.
ಹ್ಞೂ ಹ್ಞೂ
ಹಾಕಿ ಹಚ್ಚಿದೆವು.
ಹ್ಞೂ ಹ್ಞೂ
ಅದು 30 ಟನ್ ಅಂದ್ರೆ ಅದು ಒಂದು 40,000 ಬರ್ತದೆ.
ಹ್ಞೂ ಹ್ಞೂ
ಇವು ಒಂದು 30,000 ಒಂದು 70,000 ಆಯಿತು.
ಹ್ಞೂ ಹ್ಞೂ
ಇವು ಒಂದು ಎಕರ್ಗೆ 8 ಕಿಲೋ 8 ಕ್ವಿಂಟಲು ಸೀಡ್ಸ್ ಹಾಕಿದೆವು.
ಹ್ಞೂ ಹ್ಞೂ
ಇದು ಒಂದು 40,000.
ಹ್ಞೂ ಹ್ಞೂ
ಹಿಂಗೆ ಮಾಡಿ 1 ಎಕರ್ಗೆ ಮಿನಿಮಮ್ಮು 1,20,000-25,000 ರೂಪಾಯಿ ಖರ್ಚು ಬಂದು ನೋಡ್ರಿ.
ಹ್ಞೂ ಹ್ಞೂ
ಮತ್ತು ಇದು ಮಿನಿಮಮ್ ಎಕರ್ಕ
ಹ್ಞೂ
100ರಿಂದ 125 ಕ್ವಿಂಟಲ್ ತನಕ ಬರ್ತಾರೆ ಇದು.
ಹ್ಞೂ ಹ್ಞೂ
ಬರಬೇಕು, ಏನು ದೊಡ್ಡ ಮಾತಿಲ್ಲ. ಬೆಸ್ಟ್ ಕ್ವಾಲಿಟಿ ಅದ ಮತ್ತು ಅಲ್ಲನೂ ಏಕ್ ನಂಬರ್ ಅದ ಸರ್.
ಹ್ಞೂ ಹ್ಞೂ
ನೀವು ನಮ್ಮ ಇಡೀ ಡಿಸ್ಟಿಕ್ದಾಗ ನೋಡ್ರಿ, ಇದೇನಿಲ್ಲ, ಇದು ನೆಳಗಿದದ.
ಹ್ಞೂ ಹ್ಞೂ
ಆ ಬಸಪ್ಪರ್ ಅಂತೇಳಿ ಇಲ್ಲಿ ಅವ್ರದ್ದು ಹೊಲ ಅದ. ನಾವು ಲೀಸ್ ಮೇಲೆ ಮಾಡಿಕೊಂಡು ನಾವು ಗೈಡ್ ಭೀ ಮಾಡ್ತೇವೆ ರೈತರಿಗೆ.
ಅಚ್ಚ ಅಚ್ಚ ಅಚ್ಚ.
ಯಾರಿಗೆ ಏನು ಹ್ಯಾಂಗೆ ಬೆಳೆಸ್ಬೇಕು ಅನ್ನೋದು ಒಂದು ಗೈಡ್ ಮಾಡ್ತೀವಿ. ಯಾಕಂದ್ರೆ ನಾವು ಭಾಳ ದಿವಸ ಸರ್ವಿಸ್ ಅದಲ್ಲ ಇದೆ ಹೊಲದಾಗ.
ಹ್ಞೂ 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 ಹ್ಞೂ
ಈ ಟೈಪು ನಮ್ಮ ಕೆಲಸ ನಡೀತದೆ ನೋಡ್ರಿ. ಕೆಲವೊಂದು ರೈತರು ಕೇಳ್ತಾರೆ, ಅವ್ರಿಗೆ ಸಲಹೆ ಕೊಡ್ತೇವೆ.
ಹ್ಞೂ ಹ್ಞೂ
ನಮ್ಮ ಕೈಲಿ ಏಟ್ ಐತೆ ಅటు ಒಳ್ಳೆ ಮಾರ್ಗದರ್ಶನ ಮಾಡ್ತೇವೆ ಸರ್.
ಮಾಡ್ಬೇಕು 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 ಸರ್. ಈ ಯಾರ್ದು ಇಷ್ಟು ಹೈಟ್ ಬಂದಿಲ್ಲ ಸರ್, ನಿಮ್ದು ಇಷ್ಟು ಹೈಟ್ ಬರ್ಲಕ್ಕ ಕಾರಣ ಏನು?
ಹಿಂಗೆ
ಏನು ಹಾಕಿರಿ ಅಂಥದ್ದು ಇದಕ್ಕೆ?
ಅದೇ ಸರ್, ನಾವು ಈಗ ಹೇಳಿದ್ನಲ್ಲ, ತಿಪ್ಪಿ ಗೊಬ್ಬರ, ಫ್ರೆಶ್ ಮಡ್ಡು ಇವೆಲ್ಲ ಹಾಕೋದ್ರಿಂದ ಇದು ಚಂದ ಬಂದ್ರಿ.
ಹ್ಞೂ ಹ್ಞೂ ಇದಕ್ಕೆ ವಾಟರ್ ಸಪ್ಲೈ ಹೆಂಗೆ ಸರ್, ಕಂಟಿನ್ಯೂ ಇದನ್ನು ಸೇಮ್?
ಸೇಮ್ ಸರ್. ಇವು ಒಂದು ದಿವಸ ಒಂದು 2 ತಾಸು ಬಿಟ್ಟೆವು ಅಂದ್ರೆ ಮತ್ತೆ 2, 3, 4 ದಿವಸ ಬಿಡಲ್ಲ ಸರ್. ಇದಕ್ಕೆ ಸ್ವಲ್ಪ ನೀರು ಕಡಿಮೆನೇ ಇರ್ಬೇಕು, ಇದಕ್ಕೆ ಜಾಸ್ತಿ ಇರಬಾರ್ದು.
ಹಾಂ ಹಾಂ ಹ್ಞೂ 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 ಇದ್ರದ್ದು ಎಷ್ಟು ಬರ್ಬೋದು ಸರ್ ಪ್ರಾಫಿಟು ಒಂದು ಎಕರ್ಗೆ?
ಹಾಂ, ಈಗ ನೋಡಿ ಸರ, ನಾವು ಹೇಳ್ದೇವಲ್ಲ 1,20,000-25,000 ರೂಪಾಯಿ ಖರ್ಚು ಬಂದು ಒಂದು ಎಕರೆಗೆ.
ಖರ್ಚು ಬಂದು ಓಕೆ.
ಮತ್ತು ಒಂದು 100 ಕ್ವಿಂಟಲೇ ಹೇಳ್ರಿ, 100 ಕ್ವಿಂಟಲ್ ಮಿನಿಮಮ್ ಒಂದು 3,000 ರೂಪಾಯಿ ಕ್ವಿಂಟಲ್ ಹೇಳ್ರಿ, 3 ಲಕ್ಷ ಆಯಿತು.
ಹ್ಞೂ ಹ್ಞೂ 3 ಲಕ್ಷ ಆಯಿತು.
ಮತ್ತು ತೆಗಿಲಕ್ಕೆ ಭೀ ಒಂದು 20-25 ಸಾವಿರದ ಮಾರ್ಕೆಟ್ ಮೇಲೆ ಅಂದ್ರೆ 1 ಲಕ್ಷ 1.5 ಲಕ್ಷ ಉಳಿತಾವೆ ಸರ್. ಮತ್ತು ರೇಟ್ ಸಿಕ್ಕರೆ ಇದಕ್ಕೆ ಜಾಸ್ತಿನೂ ಉಳಿತಾವೆ ಹಿಂಗೆ.
ಉಳೀತದೆ. ಕಡಿಮೆ ರೇಟ್ ಇದ್ರೆ ಅಷ್ಟಂತೂ ಕಂಪಲ್ಸರಿ.
ಹಾಂ, ನಾವು ಮಿನಿಮಮ್ ರೇಟು ಮಿನಿಮಮ್ ರೇಂಜಿಂದ ಹೇಳತ್ತಿದ್ದೆವು.
ಹ್ಞೂ
ಮ್ಯಾಕ್ಸಿಮಮ್ ಅದು ಲೆಕ್ಕ ಬಾಜಿಗೆ ಇರ್ತದೆ. ಮತ್ತು 2 ಲಕ್ಷ ಭೀ 3 ಲಕ್ಷನೂ ಸಿಗ್ಬೋದು ಹಿಂಗೆ.
ಹೌದು. ಕೆಲವು ಜನ ಸರ್ ರೈತರು ಹೊಲ ಬೆಳೆದಿಲ್ಲ ಬೆಳೆದಿಲ್ಲ ಅಂತಾರೆ, ಅದಕ್ಕೆ ಕಾರಣ ಏನು ಏನರ ಹೇಳೋಕಾಯ್ತದೆ ನಿಮ್ಗೊಂದಿಂದು?
ಏನು ಹೇಳಕ್ಕೆ ಸರ, ಇದು ಹೊಲದ ದಂಧೆ ಹೆಂಗದ ಸರ, ದುಡಿಬೇಕಾಯ್ತ, ಟೆಕ್ನಿಕಲ್ದಿಂದ ಮಾಡ್ಬೇಕಾಯ್ತ ಸರ.
ಹ್ಞೂ
ಗೊತ್ತಿಲ್ಲದೆ ಹೊಲ ಮಾಡಿದ್ರೆ ಲಾಸ್ ಆಗ್ಬೋದು ಸರ.
ಹ್ಞೂ ಹ್ಞೂ
ಹಿಂಗದ. ಕರೆಕ್ಟ್ ಟೆಕ್ನಿಕಲ್ದಿಂದ ಮಾಡಿದ್ರೆ ಏನೂ ಲಾಸ್ ಆಗಲ್ಲ ಸರ್ ಹೊಲ್ದಾಗ.
ಹ್ಞೂ
ಇನ್ನು ನೈಸರ್ಗಿಕ ಸಾಥ್ ಮಾಡೋದು ಆಯ್ತದ ಬಿ ಸರ್, ಅದಕ್ಕೇನು ಯಾರು ಏನು ಮಾಡೋಕ್ಕಾಗಲ್ಲ.
ಹೌದು. ಮಳೆ ಹೆಚ್ಚು ಕಡಿಮೆ ಬಂದ್ರೂ ಪ್ರಾಬ್ಲಮ್.
ಹಾಂ, ಮಳೆ ಹೆಚ್ಚಿಗೆ ಕಮ್ಮಿ ನೈಸರ್ಗದ ಮೇಲೆ ಅದಲ್ಲ ಸರ್.
ಹೌದೌದು, ಅದು ಪ್ರಾಬ್ಲಮ್ ಆಗೈತೆ.
ಇಲ್ಲ ಚೆನ್ನಾಗಿ ಬೆಳೆದ್ರೆ ಏನು ಆಯ್ತು ಸರ್. ಈಗ ನಾವಂತೂ 40 ವರ್ಷದಿಂದ ಮಂದಿ ಹೊಲ ಲೀಸ್ ಮೇಲೆ ಮಾಡೇ ಮಾಡ್ತೇವೆ.
ಹ್ಞೂ ಹ್ಞೂ
ಮತ್ತು ನಮಗೇನು ಲಾಸ್ ಇಲ್ಲ ಅಂತ ತಿಳ್ಕೊಂಡು ನಡ್ದೇವು ನಾವು.
ಹ್ಞೂ
ಒಂದು ಪೈಕಿ ಲುಕ್ಸಾನ್ ಆಯ್ತದ, ಒಂದು ಪೈಕಿ ಫಾಯ್ದಾ ಆಯ್ತದ. ಇದು ಹತ್ತಿನದ ರೈತರಿಗೆ.
ಹೌದೌದು.
ಹಾಂ, ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ.
ಜೈ ಕಿಸಾನ್ ಅಂತ
ಸರ್ಕಾರದ ಏನಾರು ಬೆನಿಫಿಟ್ ಈ ವರ್ಷ ಎಲ್ಲ ಥೋಡೆ ಥೋಡೆ ಕೊಡ್ತಾರೆ, ಹಿಂಗೆ ಕೊಟ್ಟರೆ ಏನು ಫರ್ಕ್ ಬೀಳಲ್ಲ ಸರ್.
ಫರಕ್ ಪಡಲ್ಲ,
ಹಾಂ, ಇಟ್ಟು ದುಡಿಬೇಕಾಯ್ತು ನೋಡಿರಿ ಸರ್.
ಅದು ದುಡಿಬೇಕಾಯ್ತದೆ.
ತೋಲ ಇಲ್ಲ ಹಕ್ಕಿ ಪಕ್ಕಿ ಪ್ರಾಣಿ ಎಲ್ಲ ತಕ್ಲೀಫ್ ಇರ್ತದೆ, ಎಲ್ಲ ತಾಳ್ಕೊಂಡು ಹೋಗ್ಬೇಕಾಯ್ತದ.
ಹೌದೌದು.
ಹಿಂಗೆಲ್ಲ ಅದ. ಈ ನಮ್ಮನ್ನ ಅದ ನೋಡ್ರಿ, ಈಗ ಮಾಡಿದವ್ರಿಗೆ ಮಾಡಲ್ದವ್ರದ್ದು ಏನು ಹೇಳೋಕ್ಕಾಗಲ್ಲ.
ಆಯ್ತು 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 ಸರ್, ನಿಮ್ಮದು ಅಮೂಲ್ಯವಾದ ಸಮಯ ತೊಗೊಂಡು ನಮಗೆ ರೈತರಿಗೆ ಸಂದೇಶ ಕೊಟ್ಟಿರಿ.
ಆಯ್ತು ಸರ್, ನಮ್ಮ ನಂಬರ್ ಹೇಳಿ.
ಹಾಂ, ನಂಬರ್ ಹೇಳಿ ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್.
ಹ್ಞೂ ಸರ್, 9945432626.
ಹ್ಞೂ ಹ್ಞೂ ಸರಿ ಸರ್, ಯಾರಾದರೂ ರೈತರು ಬೇಕಾದ್ರೆ ನಿಮಗೆ ಫೋನ್ ಮಾಡಿ ಸಲಹೆ ಕೇಳ್ತಾರೆ, ಅವ್ರಿಗೆ ಹೇಳಿ ನಿಮ್ಮಿಂದ ಆದಷ್ಟು ಒಳ್ಳೆಯ ಸಲಹೆ ಹೇಳಿ, ಅವ್ರು ಭೀ ನಿಮ್ಮ ಪ್ಲೇಯರ್ ಬೆಳೆಸಲಿ, ಬೆಳೆ ಎಲ್ಲ ಸಿಗ್ತದಲ್ಲ,
ಆಯ್ತು ಸರ್, ಆಯ್ತು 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 ಸರ್. ಬೆಳೆಸ್ಲಿ ಸರ್, ಬೆಳೆಸಿದ್ರೆ ಎಲ್ಲರಿಗೆ ಸಿಗ್ತದಲ್ಲ ಸರ್. ರೊಕ್ಕ ಬೆಳ್ಳಿ ಬಂಗಾರ ತಿಲ್ಲಕ್ಕೆ ಬರಲ್ಲ, ಇದು ಬೆಳಿಬೇಕಾಗ್ಯದ ಎಲ್ಲರಿಗೆ ಸಿಗ್ಬೇಕಂದ್ರೆ.
ಬೆಳಿಬೇಕಾಗಿದೆ.
ಹ್ಞೂ sir, okay okay, ಧನ್ಯವಾದ ಸರ್.
Okay sir, thank you, ನಮಸ್ಕಾರ.